ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ನಡೆದ ವಿಶ್ವ ಪರಿಸರ ದಿನಾಚರಣೆ. ಸದ್ಯ ಮಳೆಗಾಲ ಪ್ರಾರಂಭವಾಗುತ್ತಿದ್ದು, ಪ್ರತಿಯೊಬ್ಬರು ಕನಿಷ್ಠ ಒಂದಾದರೂ ಸಸಿಯನ್ನ ನೆಟ್ಟು ಪೋಷಿಸುವುದರಿಂದ ಗ್ರಾಮದ ಪರಿಸರ ತಂಪಾಗಲಿದ್ದು, ಇದರಿಂದ ಎಲ್ಲರಿಗೂ ಉಸಿರಾಡಲು ಉತ್ತಮ ಗಾಳಿ ಸಿಗುವುದರ ಜೊತೆಗೆ ಕಾಲಕಾಲಕ್ಕೆ ಮಳೆ ಬೆಳೆಗಳಾಗಿ ಬರಗಾಲದಂತಹ ಪರಿಸ್ಥಿತಿ ಬಾರದಂತೆ ತಡೆಗಟ್ಟಬಹುದಾಗಿದೆ ಎಂದು ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ ಮೈಲಾರಪ್ಪ ಹೇಳಿದರು. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ವಿವಿಧ ಜಾತಿಯ ಮರಗಳ ಸಸಿಗಳನ್ನ ನೆಟ್ಟು ನೀರೆರೆದು ಮಾತನಾಡಿದ ಅಧ್ಯಕ್ಷರು, ಕೇವಲ ಸಸಿಗಳನ್ನ ನೆಟ್ಟರಷ್ಟೇ ಸಾಲುವುದಿಲ್ಲ. ಸಸಿ ನೆಟ್ಟ ನಂತರ ದನಕರುಗಳು ತಿನ್ನದಂತೆ ನೋಡಿಕೊಳ್ಳುವುದಲ್ಲದೆ ಪ್ರತಿದಿನಗಳು ಸಸಿಗಳಿಗೆ ನೀರನ್ನ ಹಾಕಿ ಸಂರಕ್ಷಿಸಬೇಕಾಗುತ್ತದೆ. ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳ ಕರ್ತವ್ಯದಲ್ಲಿ ಒಂದಾಗಿದೆ ಎಂದು ತಿಳಿದು ಕಾರ್ಯನಿರ್ವಹಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎನ್ಎಸ್ ನಾಗರಾಜ್ ಮಾತನಾಡಿ, ಮನೆಗೊಂದು ಮರ, ಗ್ರಾಮಕ್ಕೊಂದು ವನ ಎಂಬ ನಾಣ್ಣುಡಿಯಂತೆ ಎಲ್ಲರೂ ಒಂದಿಲ್ಲ ಒಂದು ಸಸಿಯನ್ನ ನೆಟ್ಟು ಬೆಳೆಸಬೇಕಾಗುತ್ತದೆ. ಸಸಿಗಳ ಅಗತ್ಯವುಳ್ಳವರು ಗ್ರಾಮ ಪಂಚಾಯಿತಿಗೆ ತಮ್ಮ ಜಮೀನುಗಳ ದಾಖಲಾತಿ ಪತ್ರಗಳನ್ನು ನೀಡಿದರೆ ಅರಣ್ಯ ಇಲಾಖೆ ವತಿಯಿಂದ ಸಿಲ್ವರ್, ಮಹಾಗನಿ, ನುಗ್ಗೆ, ಬೇವು, ನೇರಳೆ ಮುಂತಾದ ಸಸಿಗಳನ್ನು ಉಚಿತವಾಗಿ ನೀಡಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಲ್ಆರ್ ನವೀನ್ ಕುಮಾರ್, ಕಚೇರಿ ಸಹಾಯಕರಾದ ಮಹೇಶ್ವರಯ್ಯ, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಮುಂತಾದವರು ಹಾಜರಿದ್ದು ವಿವಿಧ ಜಾತಿಯ ಸಸಿಗಳನ್ನು ನೆಟ್ಟು ನೀರೆರೆದರು. Pradeep H E N K S T V four news.